ನಿಮಗೂ ಜಾಯ್ಸ್ಟಿಕ್ಸ್ ಇಂದ ಭಾಳ ಪ್ರಾಬ್ಲಮ್ ಆಗದ. ನಾವ್ ಇವತ್ತು ಸಾಲ್ವ್ ಮಾಡ್ತೀವಿ ಜಾಯ್ಸ್ಟಿಕ್ಸ್ ಇಂದ ಪ್ರತಿಯೊಂದು ಪ್ರಾಬ್ಲಮ್. ಬಟ್ ಜಾಯ್ಸ್ಟಿಕ್ಸ್ ಅಂದ್ರೆ ಏನು? ಜಾಯ್ಸ್ಟಿಕ್ಸ್ ಯಾವ ಕಂಟ್ರೋಲ್ ಒಳಗೆ ಪರ್ಫೆಕ್ಟ್ ಆಗಿ ಕುಂದ್ರುತ್ತ? ಜಿಗಲ್ ಮತ್ತು ಫಾಸ್ಟ್ ಮೂವ್ಮೆಂಟ್ ಕ ಜಾಯ್ಸ್ಟಿಕ್ ಸೈಜ್ ಎಷ್ಟು ಇಡಬೇಕು? ಯಾವ ರೀಸನ್ಸ್ ಅವು ಅದರಿಂದ ನಮ್ಮ ಮೂವ್ಮೆಂಟ್ ಸ್ಟ್ರಕ್ ಆಗುತ್ತಾ? ಏನ್ ನಾವು ಟ್ರೈನಿಂಗ್ ಗ್ರೌಂಡ್ ಪ್ರಾಕ್ಟೀಸ್ ಮಾಡ್ಕೊಂಡು ಮೂವ್ಮೆಂಟ್ ಮತ್ತು ಜಿಗಲ್ ಸ್ಮೂತ್ ಮಾಡ್ಕೋಬಹುದು? ಹಲೋ ಕರ್ನಾಟಕ ಮಂದಿ, welcome back to another long video. First ನೀವು ಇನ್ ತಿಳ್ಕೊರಿ, ನಿಮ್ಗೆ ಯಾವ ಕಂಟ್ರೋಲ್ ಲೇಔಟ್ ಬೆಸ್ಟ್ ಅಂತ. ಗೇಮ್ ಒಳಗೆ ಮೂರು ಲೇ ಲೇಔಟ್ ಇರ್ತಾವೆ. ಅದ್ರೊಳಗೆ ಫಸ್ಟ್ ಸೆಕೆಂಡ್ ಸೇಮ್ ಇರುತ್ತೆ, ಥರ್ಡ್ ಡಿಫ್ರೆಂಟ್ ಇರುತ್ತೆ. ಅದಕ್ಕೆ ಒನ್ ತ್ರೀ ತಿಳ್ಕೊಂಡು ಬರ್ರಿ. ಫಸ್ಟ್ ಒಳಗೆ ನಿಮ್ಮ ಸ್ಕ್ರೀನ್ ಎರಡು ಪಾರ್ಟ್ ಆಗಿ ಡಿವೈಡ್ ಆಗುತ್ತಾ. ಏನು ಜಾಯ್ಸ್ಟಿಕ್ಸ್ ಅದ ನೋಡಿ, ಆ ಕಡೆ ನಿಮ್ಮ ಮೂಮೆಂಟ್ ಬರುತ್ತಾ, ಅಪೋಸಿಟ್ ಸೈಡ್ ಏಮ್ ಬರುತ್ತಾ. ನೋಡ್ರಿ, ನಾವು ಜಾಯ್ಸ್ಟಿಕ್ ಲೆಫ್ಟ್ ಸೈಡ್ ಇಟ್ಟಿನಿ, ಆ ಲೆಫ್ಟ್ ಸೈಡ್ ಏನದ ಮೂಮೆಂಟ್ ಮಾಡೋಕ, ರೈಟ್ ಸೈಡ್ ಏನದ ಅದು ಏಮ್ ಸಂಬಂಧ. ಅದೇ ನಾವು ಜಾಯ್ಸ್ಟಿಕ್ ರೈಟ್ ಸೈಡ್ ಇಟ್ಟಿನಿ ಅಂದ್ರೆ ರೈಟ್ ಸೈಡ್ ಆಗುತ್ತಾ ನಾನು ಮೂಮೆಂಟ್ ಮಾಡೋಕ, ಲೆಫ್ಟ್ ಸೈಡ್ ಆಗುತ್ತಾ ನಮ್ಮ ಏಮ್ ಸಂಬಂಧ. ಜಾಯ್ಸ್ಟಿಕ್ ನಾನು ನ್ಯಾಚುರಲ್ ಪೊಸಿಷನ್ ಒಳಗಿಟ್ಟರು ಸ್ಮೂತ್ ಜಿಗಲ್ ಮಾಡ್ತೀನಿ. ಜಾಯ್ಸ್ಟಿಕ್ ಮ್ಯಾಗ ಇಟ್ಟರು ನಾನು ನ್ಯಾಚುರಲ್ ಪೊಸಿಷನ್ ಒಳಗೆ ಡ್ರ್ಯಾಗ್ ಮಾಡ್ತೀನಿ, ಹಂಗ ಸ್ಮೂತ್ ಜಿಗಲ್ಲು ಮಾಡ್ತೀನಿ. ಸದ್ ಬರ್ತಾ third control layout. First control layout ಒಳಗೆ ಹೆಂಗಿತ್ತು, ನಾವು ಯಾವ ಕಡೆ ಜಾಯ್ಸ್ಟಿಕ್ ಇಡ್ತೀವಿ ಅದು ಮೂಮೆಂಟ್ ಕಾತಿತ್ತು, ಅಪೋಸಿಟ್ ಸೈಡ್ ಏಮ್ ಕಾತಿತ್ತು. ಥರ್ಡ್ ಕಂಟ್ರೋಲ್ ಲೇಔಟ್ ಒಳಗೆ ಹಂಗಿರಲ್ಲ, ನಿಮ್ಮ ಪೂರಾ ಸ್ಕ್ರೀನೇ ಏಮ್ ಸಂಬಂಧ ಇರುತ್ತ. ನೀವು ಮೂಮೆಂಟ್ ಮಾಡ್ಬೇಕಾದ್ರೆ ನಿಮ್ಮ ಜಾಯ್ಸ್ಟಿಕ್ ಮ್ಯಾಗ ಬಳ್ಳಿಟ್ಟು ಡ್ರ್ಯಾಗ್ ಮಾಡ್ಬೇಕಾಗತ್ತ. ಬಟ್ ನೀವು ಮೂಮೆಂಟ್ ಮಾಡತ್ನ್ಯಾಗ ಜಾಯ್ಸ್ಟಿಕ್ಸ್ ಎಲ್ಲ ಸ್ವಲ್ಪ ಏನಾರ ಬಳ್ಳ ಆ ಕಡೆ ಈ ಕಡೆ ಟಚ್ ಆಯ್ತಾ, ನಿಮ್ಮ ಪೂರಾ ಮೂಮೆಂಟ್ ಜೊತೆ ಏಮು ಕೆಟ್ಟ ಬಿಡುತ್ತೆ ನಿಮ್ದು. ನೀವು ಕ್ಲಿಯರ್ಲಿ ನೋಡ್ಬೋದು, ನಾ ಯಾವಾಗ ನಾನು ಜಾಯ್ಸ್ಟಿಕ್ ಮ್ಯಾಗ ಬಳ್ಳಿ ಡ್ರ್ಯಾಗ್ ಮಾಡತ್ತೀನಿ ಅವಾಗ ಅಷ್ಟೇ ಮೂಮೆಂಟ್ ಆಗತ್ತದ. ಅದು ಬಿಟ್ಟು ನಾ ಜಾಯ್ಸ್ಟಿಕ್ ಸೈಡೇ ಟಚ್ ಮಾಡಿದ್ರು ನಾನು ಪೂರಾ ಮೂಮೆಂಟೇ ಕೆಟ್ಟ ಬಿಡುತ್ತೆ. ನಿಮ್ಗೆ ಇದಂತೂ ಗೊತ್ತಾಯ್ತು ಇವೆರಡು ಕಂಟ್ರೋಲ್ ಲೇಔಟ್ ಹೆಂಗೆ ವರ್ಕ್ ಆತವ ಅಂತ. ಬಟ್ ಇದ್ರ ಅಡ್ವಾಂಟೇಜು ಡಿಸ್ಅಡ್ವಾಂಟೇಜ್ ಎರಡು ಐತಿ, ಬರ್ರಿ. ನೀವೇನಾರ ಥರ್ಡ್ ಕಂಟ್ರೋಲ್ ಲೇಔಟ್ ಒಳಗೆ ಆಡ್ತಿದ್ರ ನೀವು ಜಾಯ್ಸ್ಟಿಕ್ ಮ್ಯಾಗ ಬಿಟ್ಟು ಎಲ್ಲರ ಟಚ್ ಮಾಡಿದ್ರೆ ಅಪ್ಪಿ ತಪ್ಪಿನೂ ನಿಮ್ಮ ಪೂರಾ ಏಮು ಮತ್ತು ನಿಮ್ಮ ಮೂಮೆಂಟು ಕೆಟ್ಟ ಬಿಡುತ್ತೆ. ಅದೇ ನೀವೇನಾರ ಫಸ್ಟ್ ಲೇಔಟ್ ಒಳಗೆ ಆಡ್ತಿದ್ರ ನೀವೇನಾರ ಜಾಯ್ಸ್ಟಿಕ್ ಬಿಟ್ಟು ಎಲ್ಲರ ಅಪ್ಪಿ ತಪ್ಪಿನೂ ಟಚ್ ಮಾಡಿದ್ರ ನಿಮ್ಮ ಮೂಮೆಂಟು ಸ್ಟ್ರಕ್ ಆಗಲ್ಲ ಮತ್ತು ನೀವು ಸ್ಮೂತ್ಲಿ ಜಿಗಲ್ಲು ಮಾಡ್ಬೋದು ಮತ್ತು ನೀವು ಏಮು ಪ್ರಾಪರ್ಲಿ ಮಾಡ್ಬೋದು. ಒಂದು ಲಿಮಿಟೇಷನು ಥರ್ಡ್ ಕಂಟ್ರೋಲ್ ಒಳಗೆ ನೀವೇನಾರ ಅಪ್ಪಿ ತಪ್ಪಿನೂ ಎಲ್ಲರ ಟಚ್ ಮಾಡಿದ್ರೆ ನೀವು ಇದೇ ಥರ ಸಾಯ್ತೀರಿ. ಅದೇ ನೀವೇನಾರ ಫಸ್ಟ್ ಕಂಟ್ರೋಲ್ ಲೇಔಟ್ ಒಳಗೆ ಆಡಿದ್ರೆ ನಿಮ್ಗೆ ಈ ಥರ ಏನೂ ಕಾಣೋದಿಲ್ಲ. ನೀವೇನಾರ ಥರ್ಡ್ ಕಂಟ್ರೋಲ್ ಲೇಔಟ್ ಒಳಗೆ ಮಾಸ್ಟರ್ ಮಾಡೋದಾದ್ರೆ ಭಾಳ ಟಫ್ ಆಗುತ್ತೆ as compare to first control layout. ಅದೇ ನೀವೇನಾರ ಥರ್ಡ್ ಕಂಟ್ರೋಲ್ ಲೇಔಟ್ ಒಳಗೆ ಮಾಸ್ಟರ್ ಮಾಡಿದ್ರೆ ಭಾಳ ಬೆನಿಫಿಟ್ಸ್ ಅದಾವು. ನೋಡ್ರಿ, ಫಸ್ಟ್ ಕಂಟ್ರೋಲ್ ಲೇಔಟ್ ಆಡೋದ್ರಿಂದ ನಿಮ್ಮ ಬಳದು ಮಸಲ್ ಮೆಮೊರಿ ಸ್ಟ್ರಾಂಗ್ ಆಗಿರಲ್ಲ. ಅದೇ ನೀವೇನಾರ ಥರ್ಡ್ ಕಂಟ್ರೋಲ್ ಲೇಔಟ್ ಒಳಗೆ ಆಡಿದ್ರೆ ಸ್ಟಾರ್ಟಿಂಗ್ ಪ್ರಾಬ್ಲಮ್ ಕಾಣಿಸುತ್ತೆ. ಪ್ರಾಕ್ಟೀಸ್ ಆದಂಗೆಲ್ಲ ನಿಮ್ಮ ಮಸಲ್ ಮೆಮೊರಿ ನಿಮ್ಮ ಬಳನ ಫಾಸ್ಟಾಗಿ ಮೂವ್ಮೆಂಟ್ ಮಾಡಿಸುತ್ತೆ. ನೆಕ್ಸ್ಟ್ ಬರುತ್ತಾ ಜಾಯ್ಸ್ಟಿಕ್ ಸೈಜ್. ಜಾಯ್ಸ್ಟಿಕ್ ಸೈಜ್ ಕಂಡುಹಿಡಿ ಮೊದ್ಲ ನೀವು ಇದನ್ನ ತಿಳ್ಕೊರಿ. ಪರ್ಫೆಕ್ಟ್ ಪೊಸಿಷನ್ ಹೆಂಗೆ ಕಂಡುಹಿಡಿಬೇಕು ಜಾಯ್ಸ್ಟಿಕ್ದು. ಅದ್ರ ಸಂಬಂಧ ನಿಮ್ಮ ಬಳ್ಳಿ ಎಲ್ಲಿ ಜಾಸ್ತಿ ರೇಸ್ ಮಾಡುತ್ತೆ ನೋಡು ಸ್ಕ್ರೀನ್ ಮ್ಯಾಗ, ಎಲ್ಲಿ ನಿಮ್ಮ ಬಳ್ಳಿ ಭಾಳ ಕಂಫರ್ಟೇಬಲ್ ಅನ್ಸುತ್ತೆ ಅಲ್ಲಿ ನಿಮ್ಮ ಜಾಯ್ಸ್ಟಿಕ್ ಮೊದ್ಲು ಇಡ್ರಿ. ಇಷ್ಟು ಮಂದಿ ತಲ್ಯಾಗ ಬಂದಿರುತ್ತೆ ಜಾಯ್ಸ್ಟಿಕ್ ಸೈಜ್ ಮ್ಯಾಟ್ರ್ ಆಗುತ್ತೇನಿಲ್ಲ ಅಂತ. ಮ್ಯಾಟ್ರನು ಆಗುತ್ತಾ, ಮ್ಯಾಟ್ರನು ಆಗಲ್ಲ.
ಟೋಟಲಿ ನಿಮ್ಮ ಕಂಟ್ರೋಲ್ ಲೇಔಟ್ ಮ್ಯಾಗ ಇರುತ್ತದು. ನೀವೇನ್ರ ಫಸ್ಟ್ ಕಂಟ್ರೋಲ್ ಲೇಔಟ್ ಒಳಗೆ ಆಡ್ತಿದ್ರೆ ನಿಮ್ಮ ಜಾಯ್ಸ್ಟಿಕ್ ಸೈಜ್ ಮ್ಯಾಟ್ರ್ ಆಗಲ್ಲ. ಅದು ನಿಮ್ಮ ಜಾಯ್ಸ್ಟಿಕ್ ದೊಡ್ಡದರ ಇರ್ಲಕ್ಕ, ಸಣ್ಣದರ ಇರ್ಲಕ್ಕ. ಅದೇ ನೀವೇನ್ರ ಥರ್ಡ್ ಕಂಟ್ರೋಲ್ ಲೇಔಟ್ ಒಳಗೆ ಆಡ್ತಿದ್ರೆ ನಿಮ್ಮ ಜಾಯ್ಸ್ಟಿಕ್ ಸೈಜ್ ಭಾಳ ಮ್ಯಾಟ್ರ್ ಆಗುತ್ತ. ನೀವೇನ್ರ ಥರ್ಡ್ ಕಂಟ್ರೋಲ್ ಲೇಔಟ್ ಒಳಗೆ ಜಾಯ್ಸ್ಟಿಕ್ ಬಿಟ್ಟು ಎಲ್ಲರ ಟಚ್ ಮಾಡಿದ್ರ ಪೂರಾ ಮೂಮೆಂಟು ಮತ್ತು ಏಮ್ ಸ್ಟ್ರಕ್ ಆಗುತ್ತ. ನಾ ರೆಕಮೆಂಡ್ ಮಾಡ್ತೀನಿ, ಥರ್ಡ್ ಕಂಟ್ರೋಲ್ ಲೇಔಟ್ ಒಳಗೆ ಜಾಯ್ಸ್ಟಿಕ್ ಸೈಜ್ ಸ್ವಲ್ಪ ದೊಡ್ಡದೇ ಇಡ್ರಿ. ಜಾಯ್ಸ್ಟಿಕ್ ಸೈಜ್ ಭಾಳ ದೊಡ್ಡದಿಡೋದ್ರಿಂದ ಭಾಳ ರೇರ್ ಚಾನ್ಸಸ್ ನಿಮ್ಮ ಏಮ್ ಕೆಡೋದು, ಆ ಕಡೆ ಈ ಕಡೆ ಟಚ್ ಆಗೋದು ಆಗಲ್ಲ. ಈಗ ಸೈಜ್ ಎಷ್ಟು ಇಟ್ಕೋಬೇಕು ಟೋಟಲಿ ನಿಮ್ಮ ಮ್ಯಾಗ ಡಿಪೆಂಡ್ ಆಗದ. ಕಂಫರ್ಟೇಬಲ್ ಆಗುತ್ತೆ ಅಷ್ಟು ಇಟ್ಕೋರಿ. ಯಾಕಂದ್ರೆ ಅಟ್ the end ನಿಮ್ಮ ಮಸಲ್ ಮೆಮೊರಿನೇ ಮ್ಯಾಟ್ರ್ ಆಗುತ್ತಾ ಸ್ಮೂತ್ ಜಿಗಲ್ ಮತ್ತು ಸ್ಮೂತ್ ಮೂಮೆಂಟ್ ಸಂಬಂಧ. ಯಾವ್ಯಾವ ರೀಸನ್ಸು ಅದ್ರ ಸಂಬಂಧ ನಮ್ಮ ಮೂಮೆಂಟ್ ಸ್ಟ್ರಕ್ ಆಗುತ್ತ. ಫಸ್ಟ್ ರೀಸನ್ ಇದೇ ಬರ್ತಾ, ನೀವು ಮ್ಯಾಚ್ ಸ್ಟಾರ್ಟ್ ಮಾಡೋಣ ಸೀದಾ ರ್ಯಾಂಕ್ ಸ್ಟಾರ್ಟ್ ಮಾಡ್ತೀರಿ. ಅದ್ರ ಸಂಬಂಧ ನಿಮ್ಮ ಕೈ ಮಸಲ್ಸ್ ಏನಿರ್ತಾವೆ ಓಪನ್ ಅಪ್ ಆಗಿರಲ್ಲ. ಅದ್ರ ಸಂಬಂಧ ನೀವು ಸೀದಾ ಮ್ಯಾಚೇ ಸ್ಟಾರ್ಟ್ ಮಾಡಬೇಡ್ರಿ. ನಾ ರೆಕಮೆಂಡ್ ಮಾಡ್ತೀನಿ, ನೀವು ಮ್ಯಾಚ್ ಸ್ಟಾರ್ಟ್ ಮಾಡೋಕೆ ಮೊದ್ಲ ಒಂದು ಎರಡು ಟಿ ಡಿ ಎಮ್ ಮಾಡಿರಿ. ಹಂಗೆ ಒಂದು ಹತ್ತು ನಿಮಿಷ ಟ್ರೈನಿಂಗ್ ಪ್ರಾಕ್ಟೀಸ್ ಮಾಡಿರಿ. ಸೆಕೆಂಡ್ ರೀಸನ್ ಬರ್ತಾ ಸ್ಕ್ರೀನ್ ಗಾರ್ಡ್. ಏನಾಗುತ್ತೆ ಅಂದ್ರೆ ನಮ್ಮ ಸ್ಕ್ರೀನ್ ಗಾರ್ಡ್ ಒಂದೇ ಜಾಸ್ತಿ ದಿನ ಯೂಸ್ ಮಾಡಿದ್ರೆ ಭಾಳ ರಫ್ ಆಗಿರುತ್ತೆ. ಅದ್ರ ಸಂಬಂಧ screen guard time to time change ಮಾಡಿರಿ. ಇದ್ರ ಸಂಬಂಧ ನಮ್ಮ ಮೂಮೆಂಟ್ ಒಳಗೆ ಭಾಳ ರಫ್ ಆಗಿ ವರ್ಕ್ ಆಗುತ್ತೆ. ರೀಸನ್ ನಂಬರ್ ತ್ರೀ ಇದು ಬರ್ತಾ, ಭಾಳ ಮಂದಿ ಏನು ತಪ್ಪು ಮಾಡ್ತಾರೆ ಅಂದ್ರೆ ತಂಬ್ ಲೂಸ್ ಯೂಸ್ ಮಾಡಲ್ಲ, ಮತ್ತು ಆಯಿಲ್ ಯೂಸ್ ಮಾಡಲ್ಲ, ಪೌಡ್ರನು ಯೂಸ್ ಮಾಡಲ್ಲ. ಇದ್ರ ಸಂಬಂಧ ಅವ್ರ ಮೂಮೆಂಟ್ ಒಳಗೆ ಭಾಳ ಪ್ರಾಬ್ಲಮ್ ಬರುತ್ತಾ, ಮೂಮೆಂಟ್ ಸ್ಟ್ರಕ್ ಆಗುತ್ತಾ, ಸ್ಮೂತ್ ಜಿಗಲ್ ಆಗಲ್ಲ. ಇದ್ರ ಸಂಬಂಧ ನಾ ರೆಕಮೆಂಡ್ ಮಾಡ್ತೀನಿ ನಿಮ್ಗೆ, ಬಳ್ಳಿಗೆ ಹಾಕೊಂಡು ಲೇವ್ಸ್ ಯೂಸ್ ಮಾಡಿರಿ, ಆಯಿಲ್ ಯೂಸ್ ಮಾಡಿರಿ, ಪೌಡ್ರ್ ಯೂಸ್ ಮಾಡಿರಿ, ಮೂಮೆಂಟ್ ಭಾರಿ ಸ್ಮೂತ್ ಆಗುತ್ತೆ. ಮೂಮೆಂಟ್ ಫಾಸ್ಟ್ ಮಾಡ್ಕೊಳೋದು ಹೆಂಗೆ? ನೀವು ಟ್ರೈನಿಂಗ್ ಓಪನ್ ಮಾಡಿ ಈ ಥರ ಕಿಟಕಿಲಾಸ್ ಜಂಪ್ ಬಿಡ್ರಿ, ಸ್ಮೂತಾಗಿ ಜಂಪ್ ಬಿಡ್ರಿ. ಒಟ್ಟು ಎಲ್ಲಿ ಕಿಟಕಿ ಟಚ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ಇಲ್ಲಿ ಡಮ್ಮಿ ಪ್ಲೇಯರ್ಸ್ ನಿಂತವಲ್ಲ, ಹಿಂಗೆ ಕ್ರಾಸ್ ಮ್ಯಾಗ ಹೋಗ್ರಿ, left to right, right to left. ಮತ್ತು ಹಂಗೆ ಮತ್ತು ಹಂಗೆ ಗನ್ ಸ್ವಿಚ್ ಮಾಡಿರಿ, ಮತ್ತು ಎನಿಮಿ ಹೆಡ್ಡಿಗೆ ಇಡ್ರಿ. ಹಂಗೆ ಇದೇ ಥರ ಮಾಡಿರಿ, ನಿಮ್ಮ ಮೂಮೆಂಟ್ ಸ್ಪೀಡ್ ಆಗುತ್ತೆ.